ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅಯಂ ಸರ್ವೇಷ್ಟದಾತಾ ಮೇ ಸರ್ವಾರಿಷ್ಟ ನಿವಾರಕಃ ಸರ್ವೋತ್ಕೃಷ್ಟೋಯಮೇವೈಕಃ ತದೀಯೋಹಂ ಸಮೇಪತಿ. ಸಮಸ್ತ ದೇವತಾ ಗುರುಭ್ಯೋ ನಮಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನಮಸ್ಕಾರಗಳು. ಪ್ರತಿಯೊಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಶುದ್ಧವಾದದ್ದನ್ನು ಅಪೇಕ್ಷೆ ಪಡ್ತಾನೆ. ಐಹಿಕವಾಗಿ ನೋಡ್ತಾ ಇರಬೇಕಾದರೂ ಕೂಡ ಶುದ್ಧವಾದ ಗಾಳಿ, ಶುದ್ಧವಾದ ಆಹಾರ, ಶುದ್ಧವಾದಂತಹ ನೀರು ಪ್ರತಿಯೊಬ್ಬ ವ್ಯಕ್ತಿ ಬಯಸ್ತಾನೆ. ಆಹಾರ ಶುದ್ಧವಾದದ್ದನ್ನು ಪಡಿಬೇಕು ಅಂತನ್ನೋದಕ್ಕಾಗಿ ದೂರ ದೂರದವರೆಗೆ ಪ್ರಯಾಣ ಮಾಡಿ ತರ್ತಾನೆ, ಫಿಲ್ಟರ್ ನೀರು ಕುಡಿತಾನೆ, ಒಳ್ಳೆಯ ಗಾಳಿ ಸಿಗಬೇಕು ಅಂತನ್ನೋದಕ್ಕೆ ಗಾರ್ಡನ್ ಇತ್ಯಾದಿಗಳಲ್ಲಿ ಹೋಗಿ ವಾಕಿಂಗ್ ಮಾಡಿ ಬರ್ತಾರೆ. ಇದೆಲ್ಲ ಯಾತಕ್ಕಾಗಿ ಮಾಡ್ತಾನೆ? ಶುದ್ಧವಾದದ್ದು ಬೇಕು ಅಂತ. ಇದು ಎಲ್ಲವೂ ಈ ದೇಹಕ್ಕೆ ಮಾತ್ರ ಸಂಬಂಧಪಟ್ಟದ್ದು. ಈ ದೇಹ ಚೆನ್ನಾಗಿರಬೇಕು ಅಂದರೆ ಗಾಳಿ, ಆಹಾರ ಮತ್ತು ನೀರು ಇದು ಶುದ್ಧವಾದದ್ದು ಸಿಗಬೇಕು. ಇದಕ್ಕೆ ನಾವು ಇಷ್ಟು ಪ್ರಯತ್ನವನ್ನು ಮಾಡ್ತಾ ಇರಬೇಕಾದ್ರೆ ಶುದ್ಧವಾದ ಜ್ಞಾನಕ್ಕಾಗಿ ನಾವು ಎಷ್ಟೆಲ್ಲ ಪ್ರಯತ್ನವನ್ನು ಮಾಡಬಾರದು ವಿಚಾರ ಮಾಡಿ. ಯಾಕೆ? ಶುದ್ಧವಾದಂತಹ ಜ್ಞಾನ ಇದು ಕೇವಲ ಈ ದೇಹಕ್ಕೆ, ಈ ಜನ್ಮಕ್ಕೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಮೋಕ್ಷದವರೆಗೂ ಕೂಡ ಬರುವಂಥದ್ದು. ಎಷ್ಟು ಶುದ್ಧವಾದ ಜ್ಞಾನವನ್ನು ಪಡಿತೇವೆ ಅಷ್ಟು ಶುದ್ಧವಾದ ಉಪಾಸನೆಯನ್ನು ಪರಮಾತ್ಮನ ವಿಷಯದಲ್ಲಿ ಮಾಡುವುದು ಸಾಧ್ಯ. ಹೀಗಾಗಿ ಶುದ್ಧವಾದ ಜ್ಞಾನವನ್ನು ಸಜ್ಜನರಿಗೆ ಕೊಡಬೇಕು ಅಂತನ್ನುವುದಕ್ಕಾಗಿ ಪರಮಾತ್ಮ ಬೇರೆ ದೇವತೆಗಳಿಗೆ ಅವತಾರ ಮಾಡುವುದಕ್ಕೆ ಮೊದಲು ಹೇಳಲಿಲ್ಲ. ವಾಯುದೇವರಿಗೆ, ಸರ್ವಜ್ಞರಾದಂತಹ ವಾಯುದೇವರಿಗೆ ಭೂಮಿಯ ಮೇಲೆ ಅವತಾರ ಮಾಡಿ ನೀವು ಸೂತ್ರಗಳಿಗೆ ಭಾಷ್ಯಾದಿಗಳನ್ನು ಬರಿಬೇಕು, ಉಪನಿಷತ್ತುಗಳನ್ನು ಜನರಿಗೆ ತಿಳಿಸಿಕೊಡಬೇಕು, ಗೀತಾದಿಗಳ ಅರ್ಥವನ್ನು ಜಗತ್ತಿಗೆ ಶುದ್ಧವಾದದ್ದನ್ನು ತಿಳಿಸಿಕೊಡಬೇಕು ಅಂತ ಹೇಳಿ ಅವರಿಗೆ ಆದೇಶವನ್ನು ಕೊಟ್ಟು ಭೂಮಿಯ ಮೇಲೆ ಅವತಾರ ಮಾಡೋದಕ್ಕಾಗಿ ಹೇಳಿದ. ಪರಮಾತ್ಮ ವಾಯುದೇವರನ್ನು ಭೂಮಿಯ ಮೇಲೆ ಕಳಿಸೋದಕ್ಕೆ ಕಾರಣ ಸಜ್ಜನರಿಗೆ ಶುದ್ಧವಾದಂತಹ ಜ್ಞಾನ ಸಿಗಬೇಕು. ಜ್ಞಾನದಲ್ಲಿ ಎಲ್ಲಾದರೂ ಅಶುದ್ಧಿ ಅಥವಾ ಮಿಶ್ರಣವಾಯಿತು ಅಂತಾದರೆ ಅದು ಮೋಕ್ಷಕ್ಕೇನೆ ಬಾಧಕವಾದದ್ದು. ಶುದ್ಧವಾದ ಜ್ಞಾನ ಜಗತ್ತಿಗೆ ಸಿಗಬೇಕು, ದೇವರ ಅಪೇಕ್ಷೆ. ಹೀಗಾಗಿ ವಾಯುದೇವರು ಭೂಮಿಯ ಮೇಲೆ ಬಂದು ಅವತಾರ ಮಾಡಿ ಸರ್ವಮೂಲ ಗ್ರಂಥಗಳನ್ನು ನಮಗೆ ರಚನೆ ಮಾಡಿಕೊಟ್ರು. ಈ ಸರ್ವಮೂಲ ಗ್ರಂಥಗಳಲ್ಲಿ ವಿಡಂಬನೆ ಮಾಡೋದಕ್ಕೆ, ನಾಟಕ ಮಾಡೋದಕ್ಕೆ ಅಥವಾ ಅವಿದ್ಯಮಾನವಾದದ್ದನ್ನು ಹೇಳೋದಕ್ಕೆ ಅಥವಾ ಮನುಷ್ಯರ ಅನುಕರಣವನ್ನು ಮಾಡಿ ಅಲ್ಲಿ ಉಪನ್ಯಾಸ ಮಾಡೋದಕ್ಕೆ ಅವಕಾಶ ಅಂತನ್ನುವುದು ಸರ್ವಥಾ ಇಲ್ಲ. ಈ ನಾಗೇಂದ್ರಾಚಾರ್ಯರು, ಶ್ರೀಮದಾಚಾರ್ಯರು ವಾದಿರಾಜಗುರು ಸಾರ್ವಭೌಮರ ಗ್ರಂಥಗಳಲ್ಲಿ ಎಲ್ಲಿಯೂ ವಿಡಂಬನೆ ಇಲ್ಲ ಅಂತ ಹೇಳಿದಾಗ, ವಾದಿರಾಜರಂತೂ ವಿಡಂಬನೆ ಮಾಡೇ ಮಾಡಿದ್ದಾರೆ, ಶ್ರೀಮದಾಚಾರ್ಯರು ವಿಡಂಬನೆಯನ್ನು ಮಾಡಿದ್ದಾರೆ ಅಂತನ್ನುವುದನ್ನು ಸಮರ್ಥನೆ ಮಾಡೋದಕ್ಕೆ ಹೊರಟಿದ್ದಾರೆ. ಇವರಿಗೆ ನಾನು ಒಂದೇ ಒಂದು ಪ್ರಶ್ನೆಯನ್ನು ಮೊದಲಿಗೆ ಕೇಳ್ತೇನೆ. ಶ್ರೀಮದಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ವಿಡಂಬನೆಯನ್ನು ಮಾಡಿದ್ದಾರೆ, ಮನುಷ್ಯರ ಅನುಕರಣವನ್ನು ಮಾಡಿ ಈ ಗ್ರಂಥಗಳ ರಚನೆಯನ್ನು ಮಾಡಿದ್ದಾರೆ ಅಂತನ್ನೋದನ್ನು ಈ 700-800 ವರ್ಷಗಳಲ್ಲಿ ಅನೇಕ ಟಿಪ್ಪಣಿಕಾರರಾಗಿದ್ದಾರೆ, ಮಹಾನುಭಾವರ ಅವತಾರ ಮಾಡಿದ್ದಾರೆ. ಅಷ್ಟಮಠಗಳಿರಬಹುದು, ಘಟ್ಟದ ಮೇಲಿನ ಉತ್ತರಾದಿ ಮಠ, ರಾಯರ ಮಠ, ವ್ಯಾಸರಾಯರ ಮಠ, ಎಲ್ಲ ಪರಂಪರೆಗಳಲ್ಲೂ ಕೂಡ ಅನೇಕ ಟಿಪ್ಪಣಿಕಾರರು ಬಂದಿದ್ದಾರೆ. ಒಬ್ಬರಾದರೂ ಕೂಡ ಶ್ರೀಮದಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ವಿಡಂಬನೆ ಮಾಡಿದ್ದಾರೆ, ಮನುಷ್ಯಾನುಕರಣವನ್ನು ಮಾಡಿ ಈ ವಾಕ್ಯಗಳನ್ನು ರಚಿಸಿದ್ದಾರೆ, ಇದು ಶ್ರೀಮದಾಚಾರ್ಯರಲ್ಲಿ ಇಲ್ಲದೇ ಇರುವಂಥದ್ದು ಅಂತ ಒಬ್ಬರೇ ಒಬ್ಬರು ಟಿಪ್ಪಣಿಕಾರರು ಹೇಳಿದ್ದನ್ನು ತೋರಿಸಿಕೊಡಲಿ. ಇದೇ ಪ್ರಶ್ನೆಯನ್ನು ವಾದಿರಾಜಗುರು ಸಾರ್ವಭೌಮರ ವಿಷಯದಲ್ಲೂ ನಾವು ಮಾಡಿದ್ವಿ, ಅದಕ್ಕೂ ಅವರಿಂದ ಉತ್ತರ ಬರಲಿಲ್ಲ. ವಾದಿರಾಜಗುರು ಸಾರ್ವಭೌಮರು ವಿಡಂಬನೆ ಮಾಡಿದ್ದಾರೆ ಅಂತ ಹೇಳಬೇಕಾದವರು ಯಾರು? ಈ 400 ವರ್ಷಗಳಲ್ಲಿ ಅವರ ಪರಂಪರೆಯಲ್ಲಿ ಅನೇಕ ಮಹಾನುಭಾವರೆಲ್ಲ ಅವತಾರವನ್ನು ಮಾಡಿದ್ದಾರೆ. ಈ 400 ವರ್ಷಗಳಲ್ಲಿ ಬೇರೆ ಬೇರೆ ಮಠಗಳಲ್ಲೂ ಕೂಡ ಅನೇಕ ಮಹಾನುಭಾವರು ಅವತಾರ ಮಾಡಿದ್ದಾರೆ. ಯಾರಾದರೂ ವಾದಿರಾಜಗುರು ಸಾರ್ವಭೌಮರು ತಮ್ಮ ಗ್ರಂಥಗಳಲ್ಲಿ ವಿಡಂಬನೆ ಮಾಡಿದ್ದಾರೆ ಅಂತನ್ನೋದನ್ನು ಉಲ್ಲೇಖ ಮಾಡಿದ್ದಾರೆ ಅಂತ ಈ 800 ವರ್ಷಗಳ ಇತಿಹಾಸದಲ್ಲಿ ಶ್ರೀಮದಾಚಾರ್ಯರನ್ನು ನೋಡಿದಾಗ, ವಾದಿರಾಜಗುರು ಸಾರ್ವಭೌಮರನ್ನು ನೋಡಿದಾಗ 400 ವರ್ಷದ ಇತಿಹಾಸದಲ್ಲಿ ಯಾರೂ ಹೇಳದೇ ಇರುವಂತಹ ಒಂದು ಹೊಸದಾದಂತಹ ವಿಷಯವನ್ನು ಈ ನಾಗೇಂದ್ರಾಚಾರ್ಯರು ಹೇಳ್ತಾ ಇದ್ದಾರೆ. ಯಾರೂ ಅವರು ಮಾಡಿದ್ದನ್ನು ವಿಡಂಬನೆ ಅಂತ ಹೇಳಲಿಲ್ಲ, ಆದರೆ ಈ ವ್ಯಕ್ತಿ ಮಾತ್ರ ಹೇಳ್ತಾರೆ, ಇಲ್ಲ ಇದೆಲ್ಲ ವಿಡಂಬನೆ ಅಂತ. ಇದಕ್ಕೆ ಆಧಾರ ಯಾವುದು? ವಿಡಂಬನೆ ಅಂತನ್ನುವ ಶಬ್ದವನ್ನು ಆಡಬೇಕಾದ್ರೆ ಆಧಾರ ಇಟ್ಕೊಂಡು ಮಾತಾಡಬೇಕು. ಹೋಗಲಿ, ಇದೇ ಒಂದು 50 ವರ್ಷದ ಹಿಂದೆ ಅವತಾರ ಮಾಡಿದ್ದಾರೆ, ಯಾರೂ ಹೇಳಿಲ್ಲಪ್ಪ, ನಾನೇ ಮೊದಲನೇದಾಗಿ ಹೇಳ್ತಾ ಇದ್ದೇನೆ ಅಂದರೆ ಬೇರೆ ಮಾತು. ಇಷ್ಟು ವರ್ಷಗಳ ಅನೇಕ ಶತಮಾನಗಳು ಆಗಿ ಕಳೆದು ಹೋಯಿತು. ಈ ಮಧ್ಯದಲ್ಲಿ ಯಾರೂ ಹೇಳದೇ ಇರುವಂತಹ ವಿಚಾರವನ್ನು ಈ ನಾಗೇಂದ್ರಾಚಾರ್ಯರು ಹೇಳ್ತಾರೆ ಅಂತಂದರೆ, ಇದನ್ನು ಬೇಕು ಅಂತಲೇ ವಾದಿರಾಜಗುರು ಸಾರ್ವಭೌಮರಿಗೆ ರುಜುತ್ವವನ್ನು ಸಾಧನೆ ಮಾಡೋದಕ್ಕೆ ಹೊರಟು ಶ್ರೀಮದಾಚಾರ್ಯರನ್ನು ಕೂಡ ಕೆಳಮಟ್ಟಕ್ಕೆ ಇಳಿಸೋದಕ್ಕೆ ಹೊರಟಿದ್ದಾರೆ. ವಾದಿರಾಜರನ್ನು ಈಗಾಗಲೇ ತಿರಸ್ಕಾರ ಮಾಡಿ ತಮ್ಮ ಉಪನ್ಯಾಸಗಳಲ್ಲಿ, ತಮ್ಮ ಪ್ರಲಾಪಗಳಲ್ಲಿ ತೋರಿಸಿದ್ದಾರೆ. ವಾದಿರಾಜಗುರು ಸಾರ್ವಭೌಮರ ಅನೇಕ ಮಾತುಗಳನ್ನು ಎತ್ತಿ ತೋರಿಸಿದಾಗಲೂ ಕೂಡ ಅವರಿಗೆ ಉತ್ತರ ಕೊಡಲಿಕ್ಕಾಗಿಲ್ಲ, ವಾಕ್ಯಗಳನ್ನು ಮುಟ್ಲಿಕ್ಕೆ ಹೋಗಿಲ್ಲ. ಅಂದಮೇಲೆ ಅವರಿಗೆ ವಾದಿರಾಜಗುರು ಸಾರ್ವಭೌಮರ ಬಗ್ಗೆ ಶ್ರದ್ಧೆ ಎಷ್ಟಿದೆ ಅಂತನ್ನೋದು ನಿಮಗೆಲ್ಲ ಅರ್ಥ ಆಗ್ತದೆ. ವಾದಿರಾಜಗುರು ಸಾರ್ವಭೌಮರ ಎರಡು ಮಾತುಗಳನ್ನು ನಾನು ಹೇಳ್ತಾ ಇದ್ದೆ. ಒಂದು, ತತ್ವಸಂಖ್ಯಾನ ಕಾರ್ಯಾಯ ಯೋವತೀರ್ಣೋ ಮಹೀತಲೆ ಸೋಂಬಾಂ ಪ್ರತ್ಯಾಹ ನಾತತ್ವಂ ತತ್ಸರ್ವಂ ಪರಮಾರ್ಥಸತ ಅಂತನ್ನುವುದಾಗಿ ಹೇಳಿದ್ದು, ರುಕ್ಮಿಣೀಶ ವಿಜಯದಲ್ಲಿ ಹೇಳಿದ ಮಾತನ್ನು ನಾನು ತಿಳಿಸಿಕೊಟ್ಟಿದ್ದೇನೆ. ಮನುಷ್ಯಾನುಕರಣವನ್ನು ಮಾಡುವುದು ಕಿಮರ್ಥ, ಯಾತಕ್ಕಾಗಿ ಮಾಡಬೇಕು? ತತ್ವವಿಚಾರ ಕಾಲದಲ್ಲಿ ಮನುಷ್ಯಾನುಕರಣ ಮಾಡುವುದು ಕಾರಣವಿಲ್ಲ. ಇದು ವಾದಿರಾಜಗುರು ಸಾರ್ವಭೌಮರು ಹೇಳಿದಂತಹ ಮಾತು. ಹಾಗಿದ್ದರೆ ವಾದಿರಾಜಗುರು ಸಾರ್ವಭೌಮರು ಇಷ್ಟು ಸ್ಪಷ್ಟವಾಗಿ ನಿರವಕಾಶವಾಗಿ ನಮಗೆ ಹೇಳಿಕೊಟ್ಟಾಗ ಆ ಮಾತನ್ನು ಎಲ್ಲಿಯೂ ಉಲ್ಲೇಖ ಮಾಡ್ತಾ ಇಲ್ಲ. ತಿಂಗಳು ಕಳೆದು ಹೋಯ್ತು ನಾನು ಯುಕ್ತಿ ಮಲ್ಲಿಕಾ ಮಾತನ್ನು ಹೇಳ್ತಾ ಹೊರಟು, ಆದರೆ ಈ ಮಾತುಗಳ ಬಗ್ಗೆ ಗಮನವೂ ಹರಿಸದೇನೆ, ಇದನ್ನು ಕೇಳಿಯೂ ಕೂಡ ಅದರ ಬಗ್ಗೆ ಮಾತನಾಡದೆ ಎಲ್ಲರೂ ವಿಡಂಬನೆ ಮಾಡಿದ್ದಾರೆ ಅಂತ ಹೇಳೋದಕ್ಕೆ ಹೊರಟಿದ್ದಾರಲ್ಲ, ಇದು ವಾದಿರಾಜಗುರು ಸಾರ್ವಭೌಮರಿಗೆ ಮಾಡುವ ತಿರಸ್ಕಾರ ಅಲ್ಲವೇ ಇವರು ಮಾಡ್ತಾ ಇರೋದು? ಇದೇ ರೀತಿಯಾಗಿ ಶ್ರೀಮದಾಚಾರ್ಯರಿಗೂ ಕೂಡ ತಿರಸ್ಕಾರ ಮಾಡೋದಕ್ಕೆ ಪ್ರಾರಂಭ ಮಾಡಿದರು. ಬಾಯಿಯಿಂದ ಮಾಧ್ವರು ಅಂತ ಹೇಳಿಕೊಳ್ತಾರೆ, ಆದರೆ ಶ್ರೀಮದಾಚಾರ್ಯರು ಕೊಟ್ಟದ್ದನ್ನು ಒಪ್ಪೋದಕ್ಕೆ ಇವರು ಸಿದ್ಧರಾಗುವುದಿಲ್ಲ. ಇದು ಇವರಲ್ಲಿ ಇರುವಂತಹ ಅತ್ಯಂತ ಕೆಟ್ಟದಾದ ದುರಾಗ್ರಹವನ್ನು, ಅತ್ಯಂತ ನೀಚ ಮಟ್ಟದ ದುರಾಗ್ರಹವನ್ನು ನಮಗೆ ತೋರಿಸಿಕೊಡ್ತಾ ಇದೆ. ಇರಲಿ, ತಮ್ಮ ಅಜ್ಞಾನವನ್ನು ಅವರು ಅನಾವರಣ ಮಾಡಿಕೊಳ್ತಾ ಇದ್ದಾರೆ, ಮಾಡಿಕೊಳ್ಳಲಿ. ರುಜುತ್ವದ ವಿಷಯದಲ್ಲಿ ನಮಗೆ ಶುದ್ಧವಾದ ಪ್ರಮಾಣ ಸಿಗಬೇಕು, ಅದರಿಂದ ನಾವು ತತ್ವದ ಸಿದ್ಧಿಯನ್ನು ಮಾಡಬೇಕಾಗಿದೆ. ವಾದಿರಾಜಗುರು ಸಾರ್ವಭೌಮರ ವಿಷಯದಲ್ಲಿ ಇವತ್ತಿಗೂ ನಾನು ಹೇಳ್ತೇನೆ, ನಿರವಕಾಶವಾದ ವಾದಿರಾಜಗುರು ಸಾರ್ವಭೌಮರ ಮಾತು ಸಿಕ್ತು ಅಂತಾದರೆ ರುಜುತ್ವವನ್ನು ಒಪ್ಪೋದು ಸಾಧ್ಯ. ಆದರೆ ವಾದಿರಾಜಗುರು ಸಾರ್ವಭೌಮರು ನೂರಾರು ಕಡೆಗೆ ರುಜುತ್ವಕ್ಕೆ ಬಾಧಕವಾದಂತಹ ಧರ್ಮಗಳನ್ನು ತಮ್ಮಲ್ಲಿ ಹೇಳಿಕೊಂಡಾಗ ಅವರನ್ನು ರುಜುಸ್ಥಾನದಲ್ಲಿ ಒಯ್ದು ಕೂಡಿಸೋದೇನಿದೆ, ನಾವು ವಾದಿರಾಜಗುರು ಸಾರ್ವಭೌಮರಿಗೆ ಮಾಡುವಂತಹ ಅನ್ಯಾಯ ಅಂತನ್ನುವುದಾಗಿ ನಾವು ತಿಳಿದುಕೊಳ್ಳಬೇಕು. ಇರಲಿ, ತತ್ವಜ್ಞಾನವನ್ನು ಕೊಡುವಂತಹ ಗ್ರಂಥಗಳಲ್ಲಿ ವಿಡಂಬನೆಗೆ ಅವಕಾಶ ಇಲ್ಲ ಅಂತ ನಾನು ವಾದಿರಾಜಗುರು ಸಾರ್ವಭೌಮರ ಮಾತುಗಳನ್ನು ಹೇಳಿ ಪ್ರತಿಪಾದನೆ ಮಾಡಿಯಾಗಿದೆ. ಇನ್ನು ಸಾಮಾನ್ಯರಿಗೆ ಜನರಲ್ಲಾಗಿ ಒಂದೆರಡು ಮಾತುಗಳನ್ನು ತಿಳಿಸಿಕೊಡ್ತೇನೆ. ಯಥಾರ್ಥವಾದಂತಹ ಜ್ಞಾನವನ್ನು ಕೊಡುವ ತತ್ವಜ್ಞಾನ ಅಂತನ್ನುವುದಕ್ಕೆ ಪರಮಾತ್ಮನ ವಿಷಯಕ ಜ್ಞಾನ ಅಂತ ಈಗ ಸದ್ಯಕ್ಕೆ ಬೇಡ. ಯಥಾರ್ಥವಾದ ಜ್ಞಾನವನ್ನು ಕೊಡುವಂತಹ ಯಾವುದೇ ಗ್ರಂಥಗಳಲ್ಲೂ ಕೂಡ ವಿಡಂಬನೆ ಮಾಡೋದಕ್ಕೆ ಅವಕಾಶ ಇದೆಯಾ? ನೀವೆಲ್ಲ ಸಾಮಾನ್ಯರು ವಿಚಾರ ಮಾಡಬಹುದು, ಅತ್ಯಂತ ಲೌಕಿಕರು ಕೂಡ ಇದನ್ನು ವಿಚಾರ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಯಾರೋ ಒಬ್ಬ ವ್ಯಕ್ತಿ PhD ಮಾಡಲಿಕ್ಕೆ ಒಂದು ಥೀಸಿಸ್ ಬರೀತಾನೆ ಅಂತ ಇಟ್ಕೊಳ್ಳಿ. 2-3 ವರ್ಷಗಳವರೆಗೆ ಅದನ್ನೆಲ್ಲ ಬರೆದು ಸಬ್ಮಿಟ್ ಮಾಡಿದಾಗ ಅದರಲ್ಲಿ ಏನು ವಸ್ತುಸ್ಥಿತಿ ಇದೆ, ಅವ ಯಾವ ತತ್ವವನ್ನು ಯಾವ ಯಥಾರ್ಥ ಜ್ಞಾನವನ್ನು ಕೊಡೋದಕ್ಕೆ ಹೊರಟಿದ್ದಾನೆ, ಅದರ ಬಗ್ಗೆನೇ ಆ ವ್ಯಕ್ತಿ ಮಾತುಗಳನ್ನು ಆಡ್ತಾನೆ. ಅವನು ತನ್ನ ಸೀಮಿತವಾದಂತಹ ಜ್ಞಾನವನ್ನು ಕೊಡಲಿ, ಆದರೆ ಎಲ್ಲಿಯೂ ಕೂಡ ತನಗೆ ಅಜ್ಞಾನ ಇದೆ ಅಂತ ಹೇಳಿಕೊಳ್ಳೋದಿಲ್ಲ. ನಾನು ಈ PhD ಮಾಡಲಿಕ್ಕೆ ಅನ್ಫಿಟ್ ಅಂತೆಲ್ಲಾದರೂ ಬರೆದುಕೊಳ್ತಾನ? ಬರೆದುಕೊಳ್ಳೋದಿಲ್ಲ. ನನಗೆ ಇದರಲ್ಲಿ ಆಯಾಸ ಆಯಿತು ಅಂತ ಬರೀತಾರ? ಬರೆಯೋದಕ್ಕೆ ಅವಕಾಶ ಇಲ್ಲ. ಇದನ್ನು ನಾನು ಮಾಡೋದಕ್ಕೆ ಅಯೋಗ್ಯ ಅಂತ ಹೇಳ್ತಾರ? ಹೇಳಲಿಕ್ಕೆ ಅವಕಾಶ ಇಲ್ಲ. ಅಲ್ಲಿ ಏನು ಬರೀತಾರೆ ಆ ತತ್ವವನ್ನು, ಆ ಯಥಾರ್ಥವಾದ ಜ್ಞಾನಕ್ಕೆ ಬೇಕಾಗುವಂತಹ ಮಾತುಗಳನ್ನು ಮಾತ್ರ ಆಡ್ತಾರೆ. ಅದನ್ನು ಬಿಟ್ಟು ಬೇರೆ ಮಾತುಗಳನ್ನು ಆಡಲಿಕ್ಕೆ ಅವಕಾಶ ಇಲ್ಲ. ಸಣ್ಣ ಹುಡುಗರು ಒಂದು ಪ್ರಬಂಧವನ್ನು ಬರೀತಾರೆ ಅಂತ ಇಟ್ಕೊಳ್ಳಿ, ಅದು ಆಕಳ ಬಗ್ಗೆ ಇರ್ಬೋದು, ಇನ್ನೊಂದರ ಬಗ್ಗೆ ಇರ್ಬೋದು. ತಮಗೇನು ಒಂದು ಸೀಮಿತವಾದ ಜ್ಞಾನ ಇದೆ, ಅದರಲ್ಲಿ ತಮಗೇನು ತಿಳಿದಿದೆ ಅಷ್ಟನ್ನು ಮಾತ್ರ ಬರೆದು ಕೊಡ್ತಾರೆ. ಅದರಲ್ಲಿ ವಿಡಂಬನೆ ಮಾಡೋದಕ್ಕೆ, ಮನುಷ್ಯರ ಅನುಕರಣೆ ಮಾಡೋದಕ್ಕೆ ಅವಕಾಶ ಸರ್ವಥಾ ಇರೋದಿಲ್ಲ. ಯಾವುದೊಂದು ಮಿಸೈಲ್ ಮಾಡಬೇಕು ಅಂತ ಇದೆ, ಇನ್ನೊಂದು ಯಾವುದೋ ವಿಜ್ಞಾನದ ಗ್ರಂಥ ಇದೆ. ಆ ಎಲ್ಲ ಗ್ರಂಥಗಳಲ್ಲಿ ವಸ್ತುಸ್ಥಿತಿ ಏನಿದೆ ಅದನ್ನು ಬರೀಬೇಕು. ಅದನ್ನು ಬಿಟ್ಟು ಮನುಷ್ಯಾನುಕರಣವನ್ನು ಮಾಡೋದಕ್ಕೆ ಯಾರೂ ಯಾವ ಮಾತುಗಳನ್ನು ಆಡಿದ್ದು ನಾವು ನೋಡೋದಿಲ್ಲ. ಒಂದು ಪಾಕಶಾಸ್ತ್ರದ ಗ್ರಂಥವನ್ನೇ ತೆಗೆದುಕೊಳ್ಳಿ. ಒಂದು ಅನ್ನ ಮಾಡೋದಕ್ಕೋ ಸಾಂಬಾರು ಮಾಡೋದಕ್ಕೋ ಹೇಗೆ ಮಾಡಬೇಕು ಅಂತ ಹೇಳಿ ಈಗ ಅನೇಕ ಯೂಟ್ಯೂಬ್ ಚಾನಲ್ಗಳಿರ್ತದೆ, ಅನೇಕ ಜನ ಅದನ್ನು ಪ್ರಾಕ್ಟಿಕಲ್ ಆಗಿ ಮಾಡಿ ತೋರಿಸ್ತಾ ಇರ್ತಾರೆ. ಅಲ್ಲಿ ಎಲ್ಲಾದರೂ ಈ ಇದಕ್ಕೆ ಒಂದು ಪದಾರ್ಥವನ್ನು ಮಾಡೋದಕ್ಕೆ ಎಲ್ಲಿ ಒಂದು ಸ್ಪೂನು ನಾವು ಉಪ್ಪು ಹಾಕಬೇಕಾಗಿದೆ, ಅಲ್ಲಿ 2 ಸ್ಪೂನ್ ಉಪ್ಪು ಹಾಕಿ ಅಂತ ಹೇಳಿ ಮುಂದಾದ ಮೇಲೆ ಪದಾರ್ಥ ಕೆಟ್ಟಾಗ ಇಲ್ಲಿಲ್ಲ ಅದನ್ನು ಸುಮ್ಮನೆ ಚೇಷ್ಟೆಗೆ ಹೇಳಿದ್ದೆ, ಸಾಮಾನ್ಯ ಮನುಷ್ಯರ ಅನುಕರಣ ಮಾಡ್ತಾ ನಾನು 2 ಸ್ಪೂನ್ ಉಪ್ಪು ಹಾಕು ಅಂತ ಹೇಳಿದ್ದೆ ಅಂತಾದರೆ ಅದು ಯೂಟ್ಯೂಬ್ ಚಾನಲ್ ಯಾರಾದರೂ ಫಾಲೋ ಮಾಡ್ತಾರಾ? ಮಾಡೋದಿಲ್ಲ. ಒಂದು ಅಡಿಗೆಯನ್ನು ಮಾಡಬೇಕಾದರೂ ಕೂಡ ಅಲ್ಲಿ ಏನು ಹಾಕಿದರೆ ಪದಾರ್ಥ ಚೆನ್ನಾಗಿರ್ತದೆ ಅದನ್ನೇ ಹೇಳಬೇಕಾಗ್ತದೆ. ಒಂದು ಥೀಸಿಸ್ ಬರೀಬೇಕು ಅಂದರೆ ಯಥಾರ್ಥವಾದದ್ದನ್ನು ಬರೀಬೇಕಾಗ್ತದೆ. ಎಲ್ಲಿಯೂ ಕೂಡ ಮನುಷ್ಯ ಅನುಕರಣಕ್ಕೆ ಅವಕಾಶವಿಲ್ಲ. ಹಾಗಿರಬೇಕಾದರೆ ವಾದಿರಾಜಗುರು ಸಾರ್ವಭೌಮರು ತತ್ವಜ್ಞಾನವನ್ನು ಕೊಡೋದಕ್ಕಾಗಿ ಭೂಮಿಯ ಮೇಲೆ ಅವತಾರವನ್ನು ಮಾಡಿ ಅನೇಕ ಗ್ರಂಥಗಳನ್ನು, ಅನೇಕ ಹಾಡುಗಳನ್ನು ಬರೆದು, ಅನೇಕ ಸ್ತೋತ್ರಗಳನ್ನು ಬರೆದು ಸಜ್ಜನ ಸಮುದಾಯಕ್ಕೆ ಉಪಕಾರವನ್ನು ಮಾಡಿದ್ದಾರೆ. ಅವರ ಗ್ರಂಥಗಳಲ್ಲಿ ವಿಡಂಬನೆ ಇದೆ, ಮನುಷ್ಯಾನುಕರಣೆ ಇದೆ. ಇದೆಲ್ಲ ವಿಡಂಬನೆ ಅಂತ ಹೇಳಿ ಈ ನಾಗೇಂದ್ರಾಚಾರ್ಯರು ಹೇಳ್ತಾರೆ ಅಂತ ನಾವು ಒಪ್ಪಬೇಕಾ? 400 ವರ್ಷಗಳಲ್ಲಿ ಒಬ್ಬ ಟಿಪ್ಪಣಿಕಾರರು ಹೇಳದೇ ಇರುವಂತಹ ವಿಷಯವನ್ನು ಈ ವ್ಯಕ್ತಿ ಹೇಳ್ತಾರೆ ಅಂತಾದಾಗ ನಾವು ಹೇಗೆ ಒಪ್ಪಲಿಕ್ಕೆ ಬರ್ತದೆ? ವಿಚಾರ ಮಾಡಿ. ಈಗ ಶ್ರೀಮದಾಚಾರ್ಯರು ಕೂಡ ವಿಡಂಬನೆ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ ಅಂತನ್ನೋದನ್ನು ಸಮರ್ಥನೆ ಮಾಡೋದಕ್ಕೆ ಹೊರಟಿದ್ದಾರೆ. ಮನುಷ್ಯಾನುಕರಣವನ್ನೇ ಮಾಡೋದಾಗಿತ್ತು ಅಂತಾದರೆ ಸರ್ವಜ್ಞರಾದಂತಹ ವಾಯುದೇವರಿಗೆ ಪರಮಾತ್ಮ ಭೂಮಿಯ ಮೇಲೆ ಅವತಾರ ಮಾಡು ಅಂತ ಹೇಳೋದಕ್ಕೆ ಏನು ಕಾರಣ ಇತ್ತು? ಮನುಷ್ಯರ ಅನುಕರಣವನ್ನು ಮಾಡ್ತಾ ಶುದ್ಧವಾದ ತತ್ವಜ್ಞಾನವನ್ನು ಅನೇಕ ಅಂಶಗಳಲ್ಲಿ ಕೊಡೋದಕ್ಕೆ ಸಾಮಾನ್ಯರಿಗೂ ಬರ್ತಾ ಇರಬೇಕಾದರೆ ಸರ್ವಜ್ಞರಾದಂತಹ ವಾಯುದೇವರೇ ಭೂಮಿಯ ಮೇಲೆ ಅವತಾರ ಮಾಡಿ ವೇದವ್ಯಾಸ ದೇವರು ಬರೆದಂತಹ ಸೂತ್ರಾದಿಗಳಿಗೆ ವ್ಯಾಖ್ಯಾನವನ್ನು, ಭಾಷ್ಯಾದಿಗಳನ್ನು ಬರೆದು ಕೊಡಬೇಕು ಅಂತನ್ನೋದಾದರೆ ಇಲ್ಲಿ ಎಲ್ಲಾದರೂ ವಿಡಂಬನೆಗೆ ಅವಕಾಶ ಇದೆಯಾ? ಇದಕ್ಕೆ ಯಾವ ಟಿಪ್ಪಣಿ ಓದುವ ಕಾರಣ ಇಲ್ಲ. ಸಾಮಾನ್ಯ ಲೌಕಿಕ ವ್ಯವಹಾರದ ದೃಷ್ಟಾಂತಗಳನ್ನು ನಿಮಗೆ ಕೊಟ್ಟಿದ್ದೇನೆ. ಅದು ಆಯುರ್ವೇದ ಶಾಸ್ತ್ರವನ್ನೇ ತೆಗೆದುಕೊಳ್ಳಿ, ಇನ್ನೊಂದು ಶಾಸ್ತ್ರವನ್ನು ತೆಗೆದುಕೊಳ್ಳಿ, ಎಲ್ಲಿಯೂ ಕೂಡ ಮನುಷ್ಯಾನುಕರಣವನ್ನು ಮಾಡಿ ತಮ್ಮಲ್ಲಿ ದೋಷಗಳನ್ನು ಗ್ರಂಥಗಳ ಮಧ್ಯದಲ್ಲಿ ಹೇಳಿಕೊಂಡದ್ದು ನಮಗೆ ಎಲ್ಲಿಯೂ ಕೂಡ ಸಿಗೋದಿಲ್ಲ. ಒಬ್ಬರು ಬೇರೆ ಮತಾಚಾರ್ಯರ ಅನುಯಾಯಿ ಯಾದವರಿಗೆ ನಾನು ಕೇಳ್ತಾ ಇದ್ದೆ, ನಿಮ್ಮ ಮತಾಚಾರ್ಯರು ಎಲ್ಲಿಯಾದರೂ ವಿಡಂಬನೆಯನ್ನು ಮಾಡಿದ್ದಾರೆ ತಮ್ಮ ಗ್ರಂಥದಲ್ಲಿ ಅಂತ. ಅವರು ಬಹಳ ಶ್ರದ್ಧೆಯಿಂದ ಹೇಳಿದರೆ, ನಮ್ಮ ಗುರುಗಳವರು ನಮಗೆ ಜ್ಞಾನವನ್ನು ಕೊಡೋದಕ್ಕಾಗಿ ಅವತಾರವನ್ನು ಮಾಡಿದ್ದಾರೆ, ಅವರು ವಿಡಂಬನೆಯನ್ನು ಮಾಡುವುದು ಹೇಗೆ ಸಾಧ್ಯ ಅಂತ ಹೇಳಿ ಆ ಮತಾಚಾರ್ಯರ ಅನುಯಾಯಿಗಳು ಆ ವಿಡಂಬನೆ ಶಬ್ದವನ್ನು ಆಡಿದ್ದ ಕೇಳಿ ಗಾಬರಿಯಾಗಿ ತಮ್ಮ ಗುರುಗಳ ಬಗ್ಗೆ ಹೇಳಿದರೆ, ವಿಡಂಬನೆ ಮಾಡುವುದು ಸಾಧ್ಯ ಇಲ್ಲ ಅಂತ. ನೋಡಿ, ಈ ಮತಾಚಾರ್ಯರ ಶಿಷ್ಯ ಗುರುಗಳ ಬಗ್ಗೆ ಹೇಳಬೇಕಾದ್ರೆ ಈ ಮಾತನ್ನು ಅವ ಹೇಳಬೇಕು ಅಂತಾದರೆ ನೀವು ವಿಚಾರ ಮಾಡಿ, ವಿಡಂಬನೆಗೆ ಇಲ್ಲಿ ಅವಕಾಶ ಇದೆಯಾ ಅಂತ. ಹೀಗಿರಬೇಕಾದರೆ ನಮ್ಮ ಶ್ರೀಮದಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ವಿಡಂಬನೆ ಮಾಡ್ತಾರೆ ಅಂತನ್ನೋದನ್ನು ಯಾವ ಕಾಲಕ್ಕೂ ಒಪ್ಪೋದು ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ, ವಾದಿರಾಜ ಗುರು ಸಾರ್ವಭೌಮರು ಕೂಡ ತಮ್ಮ ಗ್ರಂಥಗಳಲ್ಲಿ ಎಲ್ಲಿಯೂ ಕೂಡ ವಿಡಂಬನೆ ಮಾಡೋದಕ್ಕೆ ಅವಕಾಶ ಇಲ್ಲ. ಹಾಗಿರಬೇಕಾದರೆ ವಾದಿರಾಜ ಗುರು ಸಾರ್ವಭೌಮರು ಅಲ್ಲಲ್ಲಲ್ಲಿ ಮನಸ್ತಾಪವನ್ನು ಪರಿಹಾರ ಮಾಡಬೇಕು, ನನ್ನ ಅಪರಾಧಗಳನ್ನು ಸಜ್ಜನರು ಕ್ಷಮಿಸಬೇಕು ಅಂತ ಹೇಳಿ ತಾತ್ಪರ್ಯ ನಿರ್ಣಯದ ಮಧ್ಯಭಾಗದಲ್ಲಿ ಬರೀತಾರೆ ಅಂತಾದರೆ ತಾವು ರುಜುಗಳು ಅಂತನ್ನೋದಾಗಿ ಅವರು ಒಪ್ಪಿರಲಿಲ್ಲ. ಅಷ್ಟೇ ಅಲ್ಲ, ಆ ರುಜುತ್ವವನ್ನು ಹೇಳಬೇಕು ಅಂತನ್ನುವ ಅಪೇಕ್ಷೆಯೂ ಅವರಲ್ಲಿಲ್ಲ, ಅವರ ಶಿಷ್ಯರಲ್ಲಿ ಇಲ್ಲ. ಇದೆಲ್ಲ ಮುಂದೆ 18ನೇ ಶತಮಾನದಿಂದ ಪ್ರಾರಂಭ ಆದಂತಹ ವಿಚಾರ ಅಂತನ್ನೋದು ಈ ಎಲ್ಲ ಮಾತುಗಳಿಂದ ನಮಗೆ ತಿಳಿದು ಬರ್ತದೆ. ಯಾರೂ ಕೂಡ ಶ್ರೀಮದಾಚಾರ್ಯರ ಪರಂಪರೆಯಲ್ಲಿ ಬಂದಂತಹ ಟಿಪ್ಪಣಿಕಾರರು ಈ ವಿಡಂಬನೆ ಅಂತನ್ನುವ ಶಬ್ದವನ್ನು ಹೇಳದೇನೆ ಶ್ರೀಮದಾಚಾರ್ಯರು ವಿಡಂಬನೆ ಮಾಡಿದ್ದಾರೆ ಅಂತನ್ನೋದನ್ನು ಯಾರೂ ಕೂಡ ಒಪ್ಪಬೇಡಿ. ವಾದಿರಾಜ ಗುರು ಸಾರ್ವಭೌಮರು ಕೂಡ ವಿಡಂಬನೆ ಮಾಡಿದ್ದಾರೆ ಅಂತನ್ನುವ ಮಾತನ್ನು ಯಾರೂ ಕೂಡ ಒಪ್ಪೋದು ಬೇಡ. ಅವರು ತಮ್ಮ ಯಥಾರ್ಥವಾದಂತಹ ಸ್ವಭಾವ ಸ್ಥಿತಿಯನ್ನೇ ಹೇಳಿದ್ದಾರೆ. ಇಷ್ಟಾದ ಮಾತ್ರಕ್ಕೆ ವಾದಿರಾಜ ಗುರು ಸಾರ್ವಭೌಮರು ಸಣ್ಣವರಲ್ಲ, ನಮಗೆ ಉಪಕಾರ ಮಾಡಿಲ್ಲ ಅಂತಿಲ್ಲ. ಪ್ರತಿದಿನ ಅವರ ಶ್ಲೋಕವನ್ನು ಹೇಳದೇನೆ ನಾವು ಯಾರೂ ಕೂಡ ಊಟವನ್ನು ಮಾಡೋದಿಲ್ಲ, ಪಾಠವನ್ನು ಹೇಳೋದಿಲ್ಲ. ಅಂತಹ ಅತ್ಯಂತ ದೊಡ್ಡ ಮಟ್ಟದ ಉಪಕಾರ ನಮ್ಮ ಶ್ರೀಮದಾಚಾರ್ಯರ ಪರಂಪರೆಯಲ್ಲಿ ವಾದಿರಾಜ ಗುರು ಸಾರ್ವಭೌಮರದು ಇದೆ ಅಂತನ್ನೋದಾಗಿ ನಾವು ಉಪಾಸನೆ ಮಾಡೋಣ. ಅವರ ಉಪಕಾರ ಇದು ಅನನ್ಯವಾದದ್ದು ಅಂತನ್ನೋದಾಗಿಯೂ ನಾವು ಅವಶ್ಯವಾಗಿ ತಿಳಿಯೋಣ. ಆದರೆ ನಾಗೇಂದ್ರಾಚಾರ್ಯರು ಹೇಳುವಂತಹ ರುಜುತ್ವವನ್ನಾಗಲಿ, ನಾಗೇಂದ್ರಾಚಾರ್ಯರು ಹೇಳುವಂತಹ ವಿಡಂಬನೆಯನ್ನಾಗಲಿ ಯಾರೂ ಕೂಡ ಒಪ್ಪಲಿಕ್ಕೆ ಹೋಗಬೇಡಿ. ಇವರು ವಿಡಂಬನೆ ಮಾಡಿದ್ದಾರೆ ಶ್ರೀಮದಾಚಾರ್ಯರು ವಾದಿರಾಜ ಗುರು ಸಾರ್ವಭೌಮರು ಅಂತ ಹೇಳಿದರೆ ಅವರು ಒಂದೇ ಪ್ರಶ್ನೆಯನ್ನು ಕೇಳಿ, ಶ್ರೀಮದಾಚಾರ್ಯರು ವಿಡಂಬನೆ ಮಾಡಿದ್ದಾರೆ ಅಂತನ್ನೋದು ಈ 800 ವರ್ಷದ ಇತಿಹಾಸದಲ್ಲಿ ಯಾರಾದರೂ ಟಿಪ್ಪಣಿಕಾರರು ವ್ಯಾಖ್ಯಾನಕಾರರು ಬರೆದಿದ್ದಾರಾ ಅಂತ ಕೇಳಿ, ವಾದಿರಾಜ ಗುರು ಸಾರ್ವಭೌಮರು ವಿಡಂಬನೆ ಮಾಡಿದ್ದಾರೆ ಅಂತ ಅವರು ಹೇಳಿದರೆ ಅವರಿಗೆ ಪ್ರಶ್ನೆ ಮಾಡೋದು ಇದನ್ನೇ ಮಾಡಿ. ಅವರ ಶಿಷ್ಯರು ಯಾರಾದರೂ ಕೂಡ ವಾದಿರಾಜ ಗುರು ಸಾರ್ವಭೌಮರು ತಮ್ಮ ಗ್ರಂಥಗಳಲ್ಲಿ ವಿಡಂಬನೆ ಮಾಡಿದ್ದಾರೆ ಅಂತ ಹೇಳಿದ್ದಾರಾ ಅಂತ ಕೇಳಿ, ಅವರಲ್ಲಿ ಉತ್ತರ ಇಲ್ಲ, ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಕೂಡ್ತಾರೆ. ಅವರ ಈ ಉಪನ್ಯಾಸಗಳಿಗೆ, ಈ ಪ್ರಲಾಪಗಳಿಗೆ ಯಾರೂ ಬಲಿಯಾಗುವುದು ಸರ್ವಥಾ ಬೇಡ ಅಂತನ್ನೋದಾಗಿ ಎಲ್ಲ ಸಜ್ಜನ ಸಮುದಾಯದಲ್ಲಿ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.